ಬ್ಯೂಟಿ ಪಾರ್ಲರ್ ಒಂದರಲ್ಲಿ ಮಹಿಳೆಯನ್ನ ವೇಶ್ಯಾವಾಟಿಕೆಗೆ ಬಳಸಿಕೊಳ್ಳುತ್ತಿದ್ದ ಪ್ರಕರಣವೊಂದನ್ನು ವಿರಾಜಪೇಟೆ ಪೊಲೀಸರು ಬಯಲಿಗೆ ಎಳೆದಿದ್ದಾರೆ. ವಿರಾಜಪೇಟೆಯ ಗಾಂಧಿನಗರ ಬಡಾವಣೆಯಲ್ಲಿ ಈ ದಂಧೆ ಬೆಳಕಿಗೆ ಬಂದಿದೆ. ಪ್ರಕರಣದಲ್ಲಿ ನಾಲ್ವರು ಮಹಿಳೆಯರನ್ನು ಪೊಲೀಸರು ರಕ್ಷಿಸಿ ಜಿಲ್ಲಾ ಸಾಂತ್ವನ ಕೇಂದ್ರದ ವಶಕ್ಕೆ ನೀಡಿದ್ದಾರೆ. ದಂಧೆಯ ಸೂತ್ರಧಾರಿ ಕೇರಳ ರಾಜ್ಯದ ಚವ್ವಚೇರಿಯ ಮೂವತ್ತೈದರ ಪ್ರಾಯದ ಪ್ರದೀಪನ್ ಹಾಗೂ ಮೂವತ್ನಾಲ್ಕರ ಪ್ರಾಯದ ಶಾಜಿ ವಿರುದ್ಧ ಮೊಕದ್ದಮೆ ದಾಖಲಾಗಿದೆ. ಇವರ ಸಹಚರರಾದ ಇಬ್ಬರನ್ನು ಬಂಧಿಸಲಾಗಿದೆ. ಬಾಡಿಗೆ ಮನೆಯೊಂದನ್ನ ಬ್ಯೂಟಿ ಪಾರ್ಲರ್ ಆಗಿ ಬಳಸಿಕೊಳ್ಳಲಾಗುತ್ತಿತ್ತು ಎನ್ನಲಾಗಿದೆ. ಕೆಲ ದಿನಗಳ ಹಿಂದೆ ಕೇರಳದ ಪ್ರದೀಪನ್ ಎಂಬಾತ ಮಸಾಜ್ ಪಾರ್ಲರ್ ಮತ್ತು ಸ್ಪಾ ನಡೆಸಲು ಅನುಮತಿ ಕೇಳಿದ್ದು, ಪೊಲೀಸರ ಅನುಮತಿ ಪಡೆದು ಬರಲು ಹೇಳಿದ್ದೆ ಎಂದು ಪುರಸಭಾ ಅಧ್ಯಕ್ಷೆ ದೇಚಮ್ಮ ಮಾಧ್ಯಮದೊಂದಿಗೆ ಹೇಳಿದ್ದಾರೆ. ಆದರೆ ತಮ್ಮ ಆಹ್ವಾನಕ್ಕೆ ಬಾರದೆ ಪುರಸಭಾ ಕಂದಾಯ ಪರಿವೀಕ್ಷಕ ರಫೀಕ್ ಖಾನ್ ಅನುಮತಿ ನೀಡಿದ್ದಾರೆ ಎಂದು ದೇಚಮ್ಮ ಹೇಳಿದ್ದಾರೆ. ಇಂತಹ ಪ್ರಕರಣಗಳು ನಮ್ಮ ನಗರಕ್ಕೆ ಕಳಂಕಪ್ರಾಯ. ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ದೇಚಮ್ಮ ಹೇಳಿದರು.
ನಿನ್ನೆ ತಾನೇ ನಮಗೂ ಕೂಡ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಗೂ ಮಾಧ್ಯಮ ವೃಂದದವರು ರಿಪೋರ್ಟ್ ಮಾಡಿದರ ವಿಚಾರ ನಮಗೆ ಕೂಡ ತಿಳಿಯಿತು. ಆ ಕೂಡಲೇ ನಾವು ವಿರಾಜಪೇಟೆಯ ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಕೇಸ್ ವರ್ಕರ್ ಆದ ರಫೀಕ್ ಅವರನ್ನು ಕೂಡಲೇ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಇರುವಂಥ ಮಾಹಿತಿಗಳನ್ನು ಕಲೆ ಹಾಕಿದ್ದೀನಿ. ಆದರೆ ಫೈಲ್ಗಳು ವೆರಿಫಿಕೇಷನ್ಸ್ ಇವತ್ತು ಬೆಳಿಗ್ಗೆ ಅವರು ಆಲ್ರೆಡಿ ನಿನ್ನೆ ವಿಚಾರ ಬಂದಿದೆ, ಸಾಕಷ್ಟು ಲೇಟ್ ಇರೋದ್ರಿಂದ ಸೆವೆನ್ ಓ ಕ್ಲಾಕ್ ಮೇಲೆ ಆಗಿದ್ದು ಆಗಿದ್ದರಿಂದ ಇವತ್ತು ಬೆಳಿಗ್ಗೆ ಈಗ ಬಂದು ನಾನೀಗ ವೆರಿಫಿಕೇಷನ್ಸ್ ಅವ್ರ ಹತ್ರ ಎಲ್ಲ ಖುದ್ದು ಮಾತಾಡಿ ವೆರಿಫಿಕೇಷನ್ಸ್ ಅದ್ರ ಅದ್ರ ಬಗ್ಗೆ ಪಡ್ಕೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟ್ವೆಂಟಿ ಫೋರ್ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಂದು Orange Family Beauty Parlour and Spa ಅಂತ ಹೇಳಿಕೊಂಡು ಒಂದು ಬ್ಯೂಟಿ ಪಾರ್ಲರ್ ನಡೆಸಲಿಕ್ಕೆ ಪಿ ಪಿ ಪ್ರದೀಪನ್ ಅಂತ ಹೇಳುವಂಥ ಒಂದು ವ್ಯಕ್ತಿ ಗಾಂಧಿನಗರ ಹಾಗೂ ವಿರಾಜಪೇಟೆಯ ಸ್ಥಳದಲ್ಲಿ ಈ ರೀತಿಯ ಒಂದು ಸ್ಪಾ ನಡೆಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ವಿರಾಜಪೇಟೆ ಪುರಸಭೆಗೆ ಒಂದು ಅರ್ಜಿಯನ್ನು ಹಾಕ್ತಾರೆ. ಹಾಗೆ ಆ ಅರ್ಜಿ ಕೂಡ ಅರ್ಜಿದು ವೆರಿಫಿಕೇಷನ್ಸ್ ಕೂಡ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಅದ್ರ ಬಗ್ಗೆ ಇನ್ಶಿಯಲ್ ಮಾಡಿ ಈ ಅರ್ಜಿಯ ಪೂರ್ತಿ ಏನಿದ್ರೆ ಸ್ಪಾ ಮಾಡುವಂಥ ಉದ್ದೇಶ ಏನು, ಅದ್ರ ಬಗ್ಗೆ ಯಾವುದೇ ಪ್ರತಿಯೊಂದು ಡೀಟೇಲ್ಸ್ಗಳನ್ನ ನಾನು ಕೊಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ವೆರಿಫೈ ಮಾಡಿ ಅಂತ ಹೇಳ್ಬಿಟ್ಟು ನಾನು ಟಪಾಲ್ ಸೈನ್ ಮಾಡಿ ಅದನ್ನು ನಮ್ಮ ನೆಕ್ಸ್ಟ್ ಕೇಸ್ ವರ್ಕರ್ಗೆ ಫಾರ್ವರ್ಡ್ ಮಾಡಿರ್ತೀನಿ. ಆದರೆ ಪ್ರತಿದಿನ ನಮಗೆ ಸಾಕಷ್ಟು ಟಪಾಲ್ಗಳು ಬರೋವಂಥ ಉದ್ದೇಶದಿಂದ ಹಾಗೂ ನಾನು ಯಾವುದು ಫೈಲ್ಗಳಿಗೆ ವೆರಿಫೈ ಮಾಡಿ ಅಂತ ಹೇಳ್ಬಿಟ್ಟು ಬರೆದಿರ್ತೀನಿ, ಅದನ್ನು ಆ ಕನ್ಸರ್ನ್ ಕೇಸ್ ವರ್ಕರ್ ಹಾಗೂ ಮುಖ್ಯಾಧಿಕಾರಿಗಳು ನನ್ನ ಗಮನಕ್ಕೆ ತರು ತರುವಂಥದ್ದು ವಾಡಿಕೆ. ಆದರೆ ಈ ಪರ್ಟಿಕ್ಯುಲರ್ ಫೈಲ್ ವಿಚಾರದಲ್ಲಿ ನಮ್ಮ ಕೇಸ್ ವರ್ಕರ್ ಆದಂತಹ ರಫೀಕ್ ಅವರು ವೆರಿಫಿಕೇಷನ್ ಮಾಡಿ ಅದನ್ನು ನನ್ನ ಗಮನಕ್ಕೆ ತಂದಿರುವುದಿಲ್ಲ. ಹಾಗಾಗಿ ಇದರ ಅವರಿಗೆ ಲೈಸೆನ್ಸ್ ಇಶ್ಯೂ ಮಾಡೋದರ ಬಗ್ಗೆ ಪೂರ್ತಿ ಜವಾಬ್ದಾರಿಯನ್ನು ನಮ್ಮ ಕೇಸ್ ವರ್ಕರ್ ರಫೀಕ್ ಅವರು ಹಾಗೂ ಹಿಂದಿನ ಮುಖ್ಯಾಧಿಕಾರಿಗಳು ಅವರೇ ಡಿಸಿಷನ್ ಮಾಡಿಬಿಟ್ಟು ಅವರು ಕೊಡುವಂತಹ ರಿಪೋರ್ಟ್ ಕೂಡ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈಗ ತಾನೇ ನಿನ್ನೆ ನಡೆದಂತಹ ಒಂದು ದುರದೃಷ್ಟಕರ ಘಟನೆ ಏನಿದೆ ಗಾಂಧಿನಗರದಲ್ಲಿ ನಡೆದಿದೆ, ಅದನ್ನು ಅದನ್ನು ಕೇಳಿ ನಮಗೆ ಬಹಳ ಮನಸ್ಸಿಗೆ ಬಹಳ ಬೇಜಾರಾಗಿದೆ. ನಾವೆಲ್ಲರೂ ಒಂದು ಮಹಿಳೆಯರಾಗಿದ್ದುಕೊಂಡು ಈ ರೀತಿಯ ಒಂದು ಒಂದು ವ್ಯವಸ್ಥಿತ ಜಾಲ ಈ ನಮ್ಮ ವಿರಾಜಪೇಟೆ ನಗರದಲ್ಲಿ, ಅದು ಗಾಂಧಿನಗರ ಅಂತ ಹೇಳುವಂಥ ಒಂದು ಜಾಗ ಅಂದರೆ ಅದು ಕಂಪ್ಲೀಟ್ಲಿ ಡಿ ಎಸ್ ಪಿ ಕ್ವಾರ್ಟರ್ಸ್ಗಳಿರ್ಬೋದು ಅಥವಾ ನಮ್ಮ ಪಕ್ಕದಲ್ಲಿ ಇರುವಂಥ ಎಲ್ಲ ಫ್ಯಾಮಿಲಿ ಸೆಟಲ್ಮೆಂಟ್ ಇರುವಂಥ ಒಂದು ಜಾಗದಲ್ಲಿ ಇಷ್ಟು ಒಂದು ರಾಜಾರೋಷವಾಗಿ ಈ ರೀತಿಯ ಒಂದು ಘಟನೆ ನಡೆದಿರೋದು ದುರದೃಷ್ಟಕರ ಅಂತಲೇ ಹೇಳ್ಬೋದು. ಈಗ ನಾನು ಹಾಗೆ ನಮ್ಮ ಕೇಸ್ ವರ್ಕರ್ ಅವ್ರನ್ನ ಕರೆದು ಅದ್ರ ಬಗ್ಗೆ ವಿಚಾರಣೆಯನ್ನು ಮಾಡಿದ್ದೇನೆ. ಅವರು ಅವರ ಈ ಪೂರ್ತಿ ಫೈಲ್ನ ಜವಾಬ್ದಾರಿಯನ್ನು ಹಿಂದಿನ ಮುಖ್ಯಾಧಿಕಾರಿಗಳ ಮೇಲೆ ಹಾಕಿದ್ದಾರೆ. ಆದರೆ ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಆದರೆ ಈಗ ಬಂದಿರುವಂಥ ಮುಖ್ಯಾಧಿಕಾರಿಗಳ ಕೂಡ ಜವಾಬ್ದಾರಿ ಇದೆ. ಆ ಜಾಗಕ್ಕೆ ಹೋಗ್ಬಿಟ್ಟು ಅವರು ವೆರಿಫಿಕೇಷನ್ ಮಾಡುವಂಥ ಒಂದು ಕೆಲಸವನ್ನು ಅವ್ರು ಮಾಡಬೇಕಿತ್ತು ಹಾಗೂ ಕೇಸ್ ವರ್ಕರ್ ಕೂಡ ಮಾಡಬೇಕಿತ್ತು. ಅದನ್ನು ಮಾಡಿಲ್ಲ ಅಂತ ಹೇಳುವಂಥದ್ದು ನಾನೀಗ ಆ ವಿಚಾರದ ಬಗ್ಗೆ ಅದನ್ನು ಖಂಡಿಸ್ತೇನೆ. ಇನ್ನು ಮುಂದೆ ಈ ರೀತಿಯ ಒಂದು ಘಟನೆ ನಮ್ಮ ವಿರಾಜಪೇಟೆ ನಗರದಲ್ಲಿ ನಡಿಬಾರ್ದು. ಹಾಗಾಗಿ ಈಗ ನನ್ನ ಇವತ್ತು ಇವತ್ತು ಇವತ್ತಿನ ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ವಾರ್ಡ್ ಕೌನ್ಸಿಲರ್ ಆದ ಜೂನಾ ಅವ್ರನ್ನ ಕೂಡ ನಾನು ಕರೆದು ಅವ್ರ ಜೊತೆ ಮಾತಾಡಿದ್ದೇನೆ. ಸೊ ಹಾಗಾಗಿ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈ ಈ ಕ್ಷಣದಿಂದಲೇ ಅಲ್ಲಿ ನಡೆದಿರು ನಡೀತಿರುವಂತಹ ಈ ಘಟನೆಯ ವಿಚಾರವಾಗಿ ಆ ಏನು ನಾವು ಲೈಸೆನ್ಸನ್ನು ಪುರಸಭೆಯಿಂದ ನೀಡಿದ್ದಾರೆ ಪಿ ಪಿ ಪ್ರದೀಪನ್ನ ಅಂತ ಹೇಳುವಂಥ ವ್ಯಕ್ತಿಗೆ, ಅದನ್ನು ಈ ಕೂಡಲೇ ರದ್ದು ಮಾಡಬೇಕು ಅಂತ ಹೇಳುವಂಥ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇನೆ.
ಹೊರ ಜಿಲ್ಲೆಗಳು ಮತ್ತು ವಾಹನಗಳಲ್ಲಿ ಕೇಳಿಬರುತ್ತಿದ್ದ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ಕೊಡಗಿನಲ್ಲೂ ಪತ್ತೆಯಾಗಿರುವುದು ಜನರನ್ನು ಬೆಚ್ಚಿ ಬೀಳಿಸಿದೆ. ಸ್ಥಳೀಯ ಸಂಸ್ಥೆಗಳು, ಪೊಲೀಸ್ ಅಲ್ಲದೆ ನಾಗರಿಕರು ಎಚ್ಚರಿಕೆ ವಹಿಸುವ ಮೂಲಕ ಪ್ರಜ್ಞಾವಂತಿಕೆ ಮೆರೆಯಬೇಕಾದ ಅಗತ್ಯವಿದೆ.